Hi hello friends, welcome back to my channel. Friends, video ಬಂದು Kannada Karnataka T E ಟಿಗೆ ಸಿಲೆಬಸ್ ಚೇಂಜ್ ಆಗಿದೆ. ಸೊ ಅದರ ಒಂದು ಪಠ್ಯಕ್ರಮ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಸೊ ಈಗ ಜೂನ್ ಲಾಸ್ಟ್ ತರ್ಟಿಗೆ ಏನು ಎಕ್ಸಾಮ್ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ನ ಈಗ ಬಿಟ್ಟಿದ್ದಾರೆ ವೆಬ್ಸೈಟಲ್ಲಿ. ಸೊ ನೋಡಿ, ಪೇಪರ್ ಒಂದು ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಪೇಪರ್ ಒಂದು ಟೂ ಎರಡಕ್ಕೂ ಸೇರಿಸಿ ಕನ್ನಡ ಹೀಗಿರುತ್ತೆ ಇರುತ್ತೆ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಭಾಷೆ ಉಗಮ, ಬೆಳವಣಿಗೆ ಹಂತಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಂತ, ತದ್ಧಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡಿನುಡಿ, ಪಿಡಿನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಸಮಾನಾರ್ಥಕ, ನಾನಾರ್ಥಕ, ವಿರುದ್ಧಾರ್ಥಕ ಪದಗಳು, ತತ್ಸಮ, ತದ್ಭವ, ಅಲಂಕಾರ ಮತ್ತು ಛಂದಸ್ಸು, ಇದು ಸಂಬಂಧಪಟ್ಟದ್ದು ಒಟ್ಟು ಹದಿನೈದು ಮಾರ್ಕ್ಸ್ಗೆ ಈ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಮೊದಲೇ ಪ್ಯಾರಾಗ್ರಾಫ್ನ ಕೊಡ್ತಾಯಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಕೊಡ್ತಿದ್ರು. ಈಗ ಡೈರೆಕ್ಟಾಗಿ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಮಾರ್ಕ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಹದಿನೈದು ಮಾರ್ಕ್ಸ್ ಏನಿದೆ ಅದು ಬಂದು ಕನ್ನಡ ಭಾಷಾ ಬೋಧನಾ ಶಾಸ್ತ್ರ ಆಗಿರ್ಬೋದು ಅಥವಾ ಬೋಧನಾ ವಿಧಾನ ಅಂತ ಹೇಳ್ಬಹುದು. ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು, ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರ. ಆಲ್ಮೋಸ್ಟ್ ಅಲ್ಲಿ ಬಂದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಮಾರ್ಕ್ಸ್ ಇರುತ್ತೆ. ಆ್ಯಂಡ್ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಆ್ಯಂಡ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಮಾರ್ಕ್ಸ್ನ ಕನ್ನಡದಲ್ಲಿ ಕೊಡ್ತಾರೆ. ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬುಕ್ಸ್ಗಳನ್ನು ಸಹ ಇಲ್ಲಿ ರೆಫರ್ ರೆಫರೆನ್ಸ್ಗೆ ಕೊಟ್ಟಿದ್ದಾರೆ. ಸೊ ಅವರು ನೀವು ನೋಡ್ಕೊಳ್ಬೋದು. ಟೋಟಲಾಗಿ ಇಲ್ಲಿ ಮೂವತ್ತು ಬುಕ್ಸ್ಗಳನ್ನ ರೆಫರ್ ಮಾಡಿದ್ದಾರೆ. ಸೊ ನೀವು ಸಹ ಇಷ್ಟು ಬುಕ್ಸ್ಗಳನ್ನ ರೆಫರ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. English paper one and paper two same language comprehension reading. ಇಲ್ಲಿ ಪ್ಯಾಸೇಜ್ನ ಕೊಡ್ತಾರೆ. ಪ್ಯಾಸೇಜ್ನ ಕೊಟ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಅಂದರೆ ಪೆಡಗಾಗಿ ಆಫ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂತ ಕೊಟ್ಟಿದ್ದಾರೆ. Learning and acqui acquisition, principles of language teaching, role of listening and speaking, functions of language and how children use it as a tool ಅಂತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಇಂಗ್ಲೀಷಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ, ಕೆಲವೊಂದು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಕೊಡ್ತಾರೆ. ಆ್ಯಂಡ್ ಇದು ಸಹ ಪೆಡಗಾಗಿ ಸಂಬಂಧಪಟ್ಟಂತೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೂಗೂ ಸಹ ಕೊಟ್ಟಿದ್ದಾರೆ. ಸೇಮ್ ಅದೇ ಏನಿದೆ first one paper one and paper two same ಇದೆ. ಸೊ ಇದು ಬಂದು ಹದಿನೈದು ಮಾರ್ಕ್ಸ್ ಕೊಡ್ತಾರೆ. ಆ್ಯಂಡ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಮಾರ್ಕ್ಸ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಅದಕ್ಕೂ ಸಹ ಲಿಸ್ಟ್ಗಳನ್ನ ಕೊಟ್ಟಿದ್ದಾರೆ ನೋಡಿ. ಬುಕ್ಸ್ಗಳ ಲಿಸ್ಟು ಹೀಗಿದೆ. ಟೋಟಲಾಗಿ ಇದು ಸಹ ಎಸ್ ಮೂವತ್ತ ಮೂರು ಬುಕ್ಸ್ಗಳನ್ನ ರೆಫರೆನ್ಸ್ಗೆ ಕೊಟ್ಟಿದ್ದಾರೆ. ಸೊ ನೀವು ಇಷ್ಟು ಬುಕ್ಸ್ಗಳನ್ನ ರೆಫರ್ ಮಾಡಲೇಬೇಕಾಗುತ್ತೆ. ಇದರಲ್ಲಿ ಯಾವ ಬುಕ್ಸಲ್ಲಾದರೂ ಕ್ವಶನ್ಸ್ನ ಬರಬಹುದು. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗೆ ಸಮಾಜ ವಿಜ್ಞಾನದ ಪಠ್ಯಕ್ರಮವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ತುಂಬ ಪೇಪರ್ ಇದೆ, ಸೊ ಕಂಟೆಂಟ್ ಇದೆ. ಆಧಾರಗಳು, ಆಧಾರಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಚರಿತ್ರೆ ರಚನೆಗೆ ಆಧಾರಗಳು ಏಕೆ ಬೇಕು, ಆಧಾರಗಳ ಮಹತ್ವ ವಿಧಗಳು, ಶಾಸನಗಳ ಅಧ್ಯಯನ, ನಾಣ್ಯಗಳ ಅಧ್ಯಯನ, ಸ್ಮಾರಕಗಳು, ಅವಶೇಷಗಳ ಅಧ್ಯಯನ, ಮೌಖಿಕ ಆಧಾರಗಳು, ಐತಿಹಾಸಿಕ ಐತಿಹ್ಯಗಳು ಮತ್ತು ಇತಿಹಾಸ ಅಥವಾ ಚರಿತ್ರೆಯ ಪುನರ್ರಚನೆಯಲ್ಲಿ ಆಧಾರಗಳ ಪಾತ್ರ. ಸೊ ಈ ಥರ ಇಷ್ಟು ಕಂಟೆಂಟ್ನ ಕೊಡ್ತಾ ಹೋಗ್ತಾ ನೋಡಿ. ಆಧಾರಗಳು, ಭರತವರ್ಷ, ಪ್ರಾಚೀನ ನಾಗರಿಕತೆ, ಅದಕ್ಕೆ ಸಂಬಂಧಪಟ್ಟಂತೆ ನಾಗರಿಕತೆಗಳು, ಆ್ಯಂಡ್ ಸನಾತನ ಧರ್ಮ, ವೇದಗಳಿಗೆ ಸಂಬಂಧಪಟ್ಟಂತೆ, ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಆ್ಯಂಡ್ ದೇಶ ವಿದೇಶಿಯರ ದಾಳಿ ಇಲ್ಲಿ ಬರ್ತಾರೆ ಅರಬ್ಬರು ಮತ್ತು ಎಸ್ ಟರ್ಕರು ಅದಕ್ಕೆ ಸಂಬಂಧಪಟ್ಟಂತೆ ಓದ್ಕೋಬೇಕಾಗುತ್ತೆ. ಆ್ಯಂಡ್ ಭಾರತ ನಮ್ಮ ಹೆಮ್ಮೆ ಭಾರತಕ್ಕೆ ಸಂಬಂಧಪಟ್ಟಂತೆ ಆ್ಯಂಡ್ ರಾಜ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮೌರ್ಯರು ಮತ್ತು ಕುಶಾನರು ಬರ್ತಾರೆ, ಗುಪ್ತರು ಮತ್ತು ವರ್ಧನರು. ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳ ಬಗ್ಗೆ ನೋಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಉತ್ತರ ಭಾರತದ ಕೆಲವು ರಾಜವಂಶಗಳು, ಅರಬ್ಬರು, ಟರ್ಕರು ಮತ್ತು ಆಫ್ಘಾನ್ ದಾಳಿಗಳು. ಆ್ಯಂಡ್ ನೆಕ್ಸ್ಟ್ ಬಂದು ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ ಆ್ಯಂಡ್ ಭಾರತ ಮತಪ್ರವರ್ತಕರು, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ರಾಜ್ಯ. ಆ್ಯಂಡ್ ನೆಕ್ಸ್ಟ್ ಅಹೋಮ್ ರಾಜಮನೆತನ, ಮೊಘಲರು ಮತ್ತು ಮರಾಠರು, ಇಲ್ಲೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಟ್ಟಿದ್ದಾರೆ. ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಆ್ಯಂಡ್ ಭಾರತಕ್ಕೆ ಯುರೋಪಿಯನ್ ಆಗಮನ, ಹದಿನೆಂಟನೇ ಶತಮಾನದ ಭಾರತ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಮೈಸೂರು ಮತ್ತು ಇತರ ಸಂಸ್ಥಾನಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು ಆ್ಯಂಡ್ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯೋತ್ತರ ಭಾರತ, ಕರ್ನಾಟಕ ಏಕೀಕರಣ ಮತ್ತು ಗಡಿ ವಿವಾದಗಳು, ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು, ಕರ್ನಾಟಕದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ, ಕರ್ನಾಟಕದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ, ಜಗತ್ತಿನ ಪ್ರಮುಖ ಘಟನೆಗಳು ಮತ್ತು ಪಾಶ್ಚಾತ್ಯ ರಿಲಿಜನ್ಗಳು, ವಿಶ್ವ ಮತ್ತು ಯುರೋಪ್ ಇತಿಹಾಸದ ಪ್ರಮುಖ ಘಟನೆಗಳು ಆ್ಯಂಡ್ ಮಧ್ಯಯುಗದ ಯುರೋಪು. ಅದರ ಜೊತೆಗೆ ಆಧುನಿಕ ಯುರೋಪು, ಕ್ರಾಂತಿ ಹಾಗೂ ರಾಷ್ಟ್ರಪ್ರಭುತ್ವಗಳ ಉದಯ, ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ. ಇದು ಬಂದು ಇತಿಹಾಸ ಆಯಿತು. ನೆಕ್ಸ್ಟ್ ಭೂಗೋಳ ಬಂದು ಗ್ಲೋಬ್ ಮತ್ತು ನಕಾಶೆಗಳು, ಭೂಮಿಯ ಸ್ವರೂಪ, ಭೂಮಿ ನಮ್ಮ ಜೀವಂತ ಗ್ರಹ, ಶಿಲಾಗೋಳ, ವಾಯುಗೋಳ, ಜಲಗೋಳ, ಜೀವಗೋಳ ಆ್ಯಂಡ್ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು, ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯಮಯ ಆ್ಯಂಡ್ ಕರ್ನಾಟಕದ ಜಲಸಂಪನ್ಮೂಲಗಳು ಆ್ಯಂಡ್ ಕರ್ನಾಟಕದ ಭೂ ಸಂಪತ್ತು, ಖನಿಜ ಸಂಪನ್ಮೂಲಗಳಿಗೆ ಸಂಬಂಧಪಟ್ಟಂತೆ ಆ್ಯಂಡ್ ನೆಕ್ಸ್ಟು ಸಾರಿಗೆ ವ್ಯವಸ್ಥೆ, ಕೈಗಾರಿಕೆಗಳು ಆ್ಯಂಡ್ ಪ್ರವಾಸಿ ಕೇಂದ್ರಗಳು ಆ್ಯಂಡ್ ಭಾರತದ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು, ಭಾರತಕ್ಕೆ ಸಂಬಂಧಪಟ್ಟಂತೆ ಋತುಗಳು, ಮಣ್ಣುಗಳು, ಅರಣ್ಯಗಳು, ಜಲಸಂಪನ್ಮೂಲಗಳು, ಭೂ ಬಳಕೆ ಮತ್ತು ಕೃಷಿ, ಖನಿಜ ಮತ್ತು ಶಕ್ತಿ ಸಂಪನ್ಮೂಲ, ಸಾರಿಗೆ ಮತ್ತು ಸಂಪರ್ಕ, ಭಾರತ ಪ್ರಮುಖ ಕೈಗಾರಿಕೆಗಳು, ನೈಸರ್ಗಿಕ ವಿಪೋಕ ವಿಕೋಪಗಳು, ಏಷ್ಯಾ ಖಂಡ, ಯುರೋಪ್ ಖಂಡ, ಒಟ್ಟು ಟೋಟಲ್ ಆಗಿ ಏಳು ಖಂಡಗಳಿಗೆ ಸಂಬಂಧಪಟ್ಟಂತೆ ಬಂದು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಕಂಟೆಂಟು. ಆ್ಯಂಡ್ ನೆಕ್ಸ್ಟ್ ಬಂದು ರಾಜ್ಯಕ್ಕೆ ರಾಜ್ಯಶಾಸ್ತ್ರ ಅಥವಾ ಪೌರನೀತಿಗೆ ಸಂಬಂಧಪಟ್ಟಂತೆ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ, ಪೌರ ಮತ್ತು ಪೌರತ್ವ, ಪ್ರಜಾಪ್ರಭುತ್ವ, ಭಾರತದ ಸಂವಿಧಾನ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನ್ಯಾಯಾಂಗ, ಚುನಾವಣಾ ವ್ಯವಸ್ಥೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ ಸಹ ಕೊಡ್ತಾ ಹೋಗಿದ್ದಾರೆ. ಅದನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಸ್ಥಳೀಯ ಸ್ವಯಂ ಸರ್ಕಾರಗಳಿಗೆ ಅಡಿಯಲ್ಲಿ ಬರ್ತಕ್ಕಂಥದ್ದು, ದೇಶದ ರಕ್ಷಣೆ ಅಥವಾ ರಕ್ಷಣಾ ಪಡೆಗಳ ಅಡಿಯಲ್ಲಿ ಬರ್ತಕ್ಕಂಥದ್ದು ಆ್ಯಂಡ್ ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ರಾಷ್ಟ್ರೀಯ ಚಿಹ್ನೆಗಳು, ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು ಆ್ಯಂಡ್ ಅನ್ಯ ದೇಶದೊಂದಿಗೆ ಭಾರತ ಸಂಬಂಧ ಅಥವಾ ಭಾರತದ ಮತ್ತು ನೆರೆ ದೇಶಗಳ ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ. ಆ್ಯಂಡ್ ನೆಕ್ಸ್ಟ್ ಜಾಗತಿಕ ಸವಾಲುಗಳು ಮತ್ತು ಭಾರತದ ಪಾತ್ರ, ಜಾಗತಿಕ ಸಂಸ್ಥೆಗಳು ಮತ್ತು ಅಥವಾ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ಇದು ಬಂದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಆಯಿತು. ಆ್ಯಂಡ್ ನೆಕ್ಸ್ಟ್ ಸಮಾಜಶಾಸ್ತ್ರಕ್ಕೂ ಸಹ ಕೊಟ್ಟಿದ್ದಾರೆ. ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ, ದಿನನಿತ್ಯದ ಜೀವನದಲ್ಲಿ ಸಮಾಜಶಾಸ್ತ್ರ, ಸಮಾಜದ ಪ್ರಕಾರಗಳು, ಕುಟುಂಬ, ಸಾಮಾಜೀಕರಣ ಮತ್ತು ಕುಟುಂಬದ ಸಂಬಂಧಗಳು, ಸಮುದಾಯ, ಸಾಮಾಜಿಕ ಸ್ತರ ವಿನ್ಯಾಸ, ದುಡಿಮೆ ಮತ್ತು ಆರ್ಥಿಕ ಜೀವನ, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು, ಸಾಮಾಜಿಕ ಸವಾಲುಗಳು. ಇಷ್ಟು ಬಂದು ಅದಾಯಿತು. ನೆಕ್ಸ್ಟ್ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ, ಅರ್ಥಶಾಸ್ತ್ರ ಮೂಲ ಪರಿಕಲ್ಪನೆಗಳು, ಆರ್ಥಿಕ ರಚನೆ, ಹಣ ಮತ್ತು ಸಾಲ, ಶ್ರಮ ಮತ್ತು ಉದ್ಯೋಗ, ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು, ಆ್ಯಂಡ್ ನೆಕ್ಸ್ಟ್ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ, ಗ್ರಾಮೀಣಾಭಿವೃದ್ಧಿ ಆ್ಯಂಡ್ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಇಷ್ಟು ಬಂದು ಅರ್ಥಶಾಸ್ತ್ರ ಆಯಿತು. ಆ್ಯಂಡ್ ನೆಕ್ಸ್ಟ್ ವ್ಯವಹಾರ ಅಧ್ಯಯನ ಅಂತಲೂ ಕೊಟ್ಟಿದ್ದಾರೆ. ಸೊ ಇದು ಸಹ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥದ್ದು. ಪೇಪರ್ ಟೂನಲ್ಲಿ ಸೋಷಿಯಾಲಜಿ ಯಾರಿಗಿದೆ, ಸೊ ಅವರಿಗೆ ಕೊಡ್ತಕ್ಕಂಥ ಪೇಪರ್ ಸಿಲೆಬಸ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಮ್ಯಾಥ್ಸು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ನಂಬರ್ ಸಿಸ್ಟಮ್, ನ್ಯಾಚುರಲ್ ನಂಬರ್ ಆಗಿರ್ಬೋದು, whole number, integers, rational numbers, irrational numbers, real numbers and playing with numbers. So number ನಂಬರ್ಸ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಸಂಖ್ಯಾಶಾಸ್ತ್ರ ಆಗಿರ್ಬೋದು ಅಥವಾ ಫ್ರಾಕ್ಷನ್ ಆ್ಯಂಡ್ ಡೆಸಿಮಲ್ಸು, ದಶಮಾಂಶ ಇದು ಮತ್ತು ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ಸ್ಕ್ವೇರ್ ಆ್ಯಂಡ್ ಸ್ಕ್ವೇರ್ ರೂಟ್ಸು, ವರ್ಗ ಮತ್ತು ವರ್ಗಮೂಲ, data handling and rash ratio ratio and proportion, and next ಅನುಪಾತ ಸಮಾನುಪಾತ and comparing quantities, algebra equations and exponents and powers, factors and factorisation, polynomials, introductions to Euclid geometry, lines and angles, triangles, quadrilaterals, circles, constructions and visualising solid shapes and measure mensuration, probability. So ಇಷ್ಟು ಬಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಇಷ್ಟೊಂದು ಸಿಲೆಬಸ್ ಇದೆ. ಆ್ಯಂಡ್ ಪೇಪರ್ ಟೂ ಸೇಮ್ ಇದೆ. ಸೊ ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ ಕ್ವಶನ್ ಪೇಪರು, ಸ್ವಲ್ಪ ಕ್ರಿಟಿಕಲ್ ಆಗಿರುತ್ತೆ ಅಷ್ಟೇ ಅದೇ ಅದೇ ಬೇಸಿಸ್ ಮೇಲೆ. ಆ್ಯಂಡ್ ನೆಕ್ಸ್ಟ್ ಬಂದು ಬುಕ್ಸ್ ರೆಫರೆನ್ಸ್ಗೆ ಟೋಟಲ್ ಹನ್ನೆರಡು ಬುಕ್ಸ್ಗಳನ್ನ ಕೊಟ್ಟಿದ್ದಾರೆ. ಈ ಬುಕ್ಸ್ಗಳನ್ನ ನೀವು ಯಾವ್ದು ಬೇಕಾದ್ರೂ ರೆಫರ್ನ ಮಾಡಬಹುದು. ಆ್ಯಂಡ್ ನೆಕ್ಸ್ಟ್ ಇನ್ನು ಚೈಲ್ಡ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಆ್ಯಂಡ್ ಟೂಗೆ ಎರಡಿಗೂ ಸೇಮ್ ಇದೆ. Childhood, adolescence, learning, individual differences, inclusive education, children with special needs, personality, mental health, intelligence, growth and development, gender as a social structure con construct, pedagogy, factors of learning. ಇದು ಬಂದು ಪೆಡ ಪೆಡಗಾಗಿ ಅಥವಾ ಚೈಲ್ಡ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಥ ಪೇಪರ್ ಒನ್ ಆ್ಯಂಡ್ ಟೂನ ಒಂದು ಸಿಲೆಬಸ್ಸು. ಆ್ಯಂಡ್ ನೆಕ್ಸ್ಟ್ ಇದಕ್ಕೂ ಸಹ ಸಿಲೆಬಸ್ಗೆ ರೆಫರೆನ್ಸ್ಗೆ ಅಂತ ಬುಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಇ ವಿ ಎಸ್ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ, ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ತುಂಬಾ ಸಿಲೆಬಸ್ನ ಕೊಟ್ಟಿದ್ದಾರೆ. C B S C, I C S C ಮತ್ತು ಸ್ಟೇಟ್ ಸಿಲೆಬಸ್ ಮೂರನ್ನೂ ಸಹ ನೀವು ರೆಫರ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೊಡೋದು ಮೂವತ್ತೇ ಮಾರ್ಕ್ಸ್, ಅದರಲ್ಲೂ ಹದಿನೈದು ಮಾರ್ಕ್ಸು ಪೆಡಗಾಗಿ ಕೊಡ್ತಾರೆ ಆ್ಯಂಡ್ ಹದಿನೈದು ಮಾರ್ಕ್ಸು ಜನರಲ್ ಸೈನ್ಸ್ಗೆ ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಕೊಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಸಿಲೆಬಸ್ನ ಕೊಟ್ಟಿದ್ದಾರೆ. ಟೆಂತ್ ಸೈನ್ಸ್ ಬಂದು chemical reaction, acid, base and salts, ಇದರ ಅಡಿಯಲ್ಲಿ ಬರ್ತಕ್ಕಂಥ ಕಾನ್ಸೆಪ್ಟ್ಗಳು ಸಹ ಕೊಟ್ಟಿದ್ದಾರೆ. And metals and non metals, carbon and its compounds, periodic classification of elements, life process, control and coordination in animals and plants, chemical coordination, and next heredity and evolution, reflection of light by curved surface ಆಗಿರ್ಬೋದು. ಸೊ ಇದರ ಅಡಿಯಲ್ಲಿ ಬಂದು ಬರ್ತಕ್ಕಂಥದ್ದು ಇಷ್ಟು ಸಿಲೆಬಸ್ ಇದೆ. And magnetic effects of current ಬಂದು, sources of energy, our environment, management of natural resources. So ಇಷ್ಟು ಟೆಂತ್ ಸಿಲೆಬಸ್ ಇದು ಇ ವಿ ಎಸ್ಗೆ ಸಂಬಂಧಪಟ್ಟಂತೆ. ಆ್ಯಂಡ್ ನೈನ್ತ್ ಸಿಲೆಬಸ್ ಸಹ ಕೊಟ್ಟಿದ್ದಾರೆ. ಮ್ಯಾಟರ್, ನೇಚರ್ ಆ್ಯಂಡ್ ಬಿಹೇವಿಯರ್ ಅಂತ, atoms and molecules, mole concept, structure of atom in details, organisation in the living world, and next biological diversity, motion, force and work, and next Newton's law ಆಗಿರ್ಬೋದು, ಗ್ರಾವಿಟೇಷನ್ಸ್ ಲಾ ಆಗಿರ್ಬೋದು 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 ವರ್ಕ್, ಎನರ್ಜಿ ಆ್ಯಂಡ್ ಪವರ್ ಆಗಿರ್ಬೋದು, sound, health and diseases, natural resources, food production, ಇದೆಲ್ಲ ಬಂದು ಇ ವಿ ಎಸ್ಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ನ ಒಂದು ಸಿಲೆಬಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸಿಕ್ಸ್ ಟು ಏಯ್ಟ್ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ plant parts and animals, separation techniques, different types of cloth materials, grouping things on the basis of common properties, solubility, saturated solutions, living or non living characteristics and animals ಬಗ್ಗೆ ಕೊಟ್ಟಿದ್ದಾರೆ. Electric current, magnets, evaporation and condensation, light, importance of water, habitat, waste. So and next class ಸೆವೆಂತ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. So autotrophic and heterotrophic nutrition, wool, silk, animal fibres, heat flow, classification of substance, ಇದೆಲ್ಲ C B S C, I C I C ಸಿಲೆಬಸ್ಸಲ್ಲಿ ಬರ್ತಕ್ಕಂಥ ಟಾಪಿಕ್ಗಳು. ಇದಕ್ಕೆ ಬೇಸ್ ಇದರ ಒಂದು ಬೇಸಿಸ್ ಮೇಲೆ ಟಿ ಟಿ ಕಂಡೆಂಟ್ ಮಾಡ್ತಾರೆ ಅಂತ ಈಗ ರೀಸೆಂಟಾಗಿ ಬಿಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನೋಡಿ, ಎಲೆಕ್ಟ್ರಿಕ್ ಸರ್ಕ್ಯೂಟ್ ಕೊಟ್ಟಿದ್ದಾರೆ, light, water. And next class ಏಯ್ಟ್ಗೆ ಸಂಬಂಧಪಟ್ಟಂತೆ crop production, micro organisms, synthetic clothing materials, metals and non metals. So ಈ ಥರ ಎಲ್ಲ ಇದೆ. Friction and next idea of pressure. So syllabus ಅಂತೂ ತುಂಬ ಇದೆ. ಇಷ್ಟು ಬಂದು ಪೇಪರ್ ಒನ್ಗಾಯಿತು. ಆ್ಯಂಡ್ ನೆಕ್ಸ್ಟ್ ಪೇಪರ್ ಟೂಗೂ ಸಹ ಕೊಟ್ಟಿದ್ದಾರೆ. ಫಿಸಿಕ್ಸ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ ನೋಡಿ. ಫಿಸಿಕ್ಸು ಚಾಪ್ಟರ್ ಒಂದು ಫಿಸಿಕಲ್ ವರ್ಲ್ಡು ಮತ್ತು units of measurements, unit kine kinematics and next ಬಂದು motion a straight line, motion a plane, and next laws of motion, work, energy and power. ಇದು ಪೇಪರ್ ಟು ಫಿಸಿಕ್ಸ್ಗೆ ಸಂಬಂಧಪಟ್ಟಂಥದ್ದು. System of particles and rotational motion ಬಂದು ಗ್ರಾವಿಟೇಷನ್ನು. ಆ್ಯಂಡ್ ನೆಕ್ಸ್ಟ್ ಬಂದು properties of bulk matter. So ಇಷ್ಟು ಸಿಲೆಬಸ್ ಇದೆ. Thermal properties of matter, thermodynamics, kinetic theory, oscillations of waves and waves, wave motion, and next electrostatics. So ಎಲೆಕ್ಟ್ರೋಸ್ಟಾಟಿಕಲ್ಲಿ ಅದರ ಅಡಿಯಲ್ಲಿ ಬರ್ತಕ್ಕಂಥದ್ದು. And current, electricity, eighteen periods ಅಂತಕ್ಕಂಥದ್ದು. ಸೊ ಇದೆಲ್ಲ ಫಿಸಿಕ್ಸ್ಗೆ ಸಂಬಂಧಪಟ್ಟಂಥ ಒಂದು ಸಿಲೆಬಸ್ ಆಗಿದೆ. ಸೊ ಸಿಲೆಬಸ್ ಚೇಂಜ್ ಇರೋದ್ರಿಂದ ನೀವು ಇದರ ಒಂದು ಬೇಸಿಸ್ ಮೇಲೆ ನೀವು ಸ್ಟಡಿಯನ್ನು ಮಾಡಬೇಕಾಗುತ್ತೆ. So atoms and nuclei, electronic devices. So ಇಷ್ಟು ಬಂದು ಫಿಸಿಕ್ಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ some basic concepts of chemistry, structure of atom, and next classification of elements and periodic in properties and chemical bonding and molecule structure, states of matter, gases and liquids, chemical thermodynamics ಬಗ್ಗೆ ಕೊಟ್ಟಿದ್ದಾರೆ, and equilibrium, redox reactions and hydrogen, block ele S block elements, S P S ಎಲ್ಲ ಕೊಟ್ಟಿದ್ದಾರೆ, and organic chemistry and hydrocarbons, classification of hydrocarbons, and next environmental chemistry, and next ಬಂದು solid state solutions, and next electrochemistry, chemical kinetics, same surface chemistry, Next ಬಂದು P block elements and next elements and next coordination ಕಾಂಪೌಂಡ್ಸಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟು ಆಲ್ಕಲೈನ್ ಆ್ಯಂಡ್ ಹ್ಯಾಲೋರೈನ್ಸ್ ಅಂತಕ್ಕಂಥದ್ದು ಕೊಟ್ಟಿರೋದು. And alcohols, panels, phenols and ethers, aldehydes, ketones and carbolic carboxylic acids. So ಈ ರೀತಿ ಕೆಮಿಸ್ಟ್ರಿ ಪೇಪರ್ ಇದೆ. ಆ್ಯಂಡ್ ನೆಕ್ಸ್ಟ್ ಬಯಾಲಜಿ ಬಂದು bio diversity in living world, structural organisation in animals and plants, cell structure and functions, plant physiology and next human physiology. And next ಬಂದು ರೀಪ್ರೊಡಕ್ಷನ್ಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ, genetics and evolution. And next biology and human welfare, biotechnology and its applications, ecology and environment. So ಇಷ್ಟು ಈ ಒಂದು ಸಿಲೆಬಸ್ನ ಕೊಟ್ಟಿದ್ದಾರೆ. ಇದರ ಬೇಸಿಸ್ ಮೇಲೆ ಈಗ exam June thirty. So extend ಮಾಡಿದ್ರು ಮಾಡ್ಬೋದು, ಯಾಕಂದರೆ ಸಿಲೆಬಸ್ ಚೇಂಜ್ ಮಾಡಿರೋದ್ರಿಂದ. ಸೊ ಚೇಂಜ್ ಮಾಡಿದ್ರು ಮಾಡ್ಬೋದು, ಇಲ್ಲ ಅಂದರೂ ಇಲ್ಲ. ಸೊ ಇಷ್ಟು ರೆಫರ್ನ ನೀವು ಮಾಡಲೇಬೇಕಾಗುತ್ತೆ.